ಸರ್, ತಮ್ಮ ಹೆಸರು?
ರಂಗಪ್ಪ ಅಂತ.
ಯಾವ ಊರು ತಮ್ಮದು?
KG Koppal, Mysuru.
ಹೇಗೆ ಸರ್, ಇದು ಬೇಬಿ ಬೆಟ್ಟಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ಈಗ ಒಂದು 40 ವರ್ಷದಿಂದ ಬರ್ತಾ ಇದ್ದೀನಿ ಸರ್ ಇಲ್ಲಿ.
ಓಕೆ.
ಏಯ್ ಸುಮ್ಮೀರ.
ನೀವು ಬರ್ತಾ ಇದ್ದೀರಾ, ನಿಮ್ಮ ತಂದೆಯವ್ರು ಬರ್ತಾ ಇದ್ದೀರಾ ಮೊದಲು?
ನಮ್ಮ ತಂದೆಯವರು ಬರ್ತಾಯಿದ್ರು, ನಾನು ಬರ್ತಾ ಇದ್ದೀನಿ.
ಹಾಂ ಹಾಂ. ನೀವೇನೇನು ಸಾಕ್ತೀರಾ?
ನಾನು ಹಳ್ಳಿಕಾರ್ ಮಾತ್ರ.
ಹಾಂ, ಹಸುಗಳ ಹೋರಿಗಳ?
ಮನೆಗೆ ಹೋರಿ ಹಸು ಎರಡೂ ಇದೆ.
ಎರಡೂ ಇದೆ.
ಎರಡು.
ಏನಕ್ಕೆ ಸಾಕ್ತೀರಾ ನೀವು ಹಳ್ಳಿಕಾರ ನಿಮಗೆ?
ನಮ್ಮ ವೃತ್ತಿನೇ ಅದು.
ಹಾಂ, ವ್ಯವಸಾಯನೂ ಮಾಡ್ತೀರಾ?
ಅದಕ್ಕೆ ವ್ಯವಸಾಯನೂ ಇದೆ ಸರ್, ವ್ಯವಸಾಯನೂ ಇದೆ ಉದ್ಬೂರ್ ಹತ್ರ.
ಓಕೆ. ಹೇಗೆ ಸರ್, ನಾಟಿ ದನ ಸಾಕೋದು ಒಳ್ಳೇದಾ ಕೆಟ್ಟದಾ?
ಒಳ್ಳೆಯದು ಸರ್.
ಹಾಂ, ಏನೇನು ಉಪಯೋಗ ಇದೆ?
ಇದರಲ್ಲಿ ಪೌಷ್ಟಿಕಾಂಶ ಹಾಲಲ್ಲಿ ತುಂಬ ಇದೆ.
ಹ್ಞೂ. ಹಾಂ
ಮಾತ್ರ ಈ ತಳಿನ ಉಳಿಸ್ಬೇಕು ಅಂತ ನಮ್ಮ ಎಲ್ಲ ರೈತ ಬಾಂಧವರಿಗೆ ನನ್ನ ಆಸೆ.
ಹಾಂ. ಓಕೆ.
ನಮ್ಮ ರೈತರು ಇದನ್ನು ಅಳಿಲು ಹಂಚಿಗೆ ಹೋಗಿದ್ದಾರೆ, ಅದರಿಂದ ಇದನ್ನು ಉಳಿಸ್ಬೇಕು.
ಹೌದು. ಅಲ್ಲ, ಲಾಭ ಇಲ್ಲ ಅಂತಾರಲ್ಲ ಇದ್ರಲ್ಲಿ, ಹಾಲು ಬರಲ್ಲ ಏನಿಲ್ಲ.
ಲಾಭ ಇರೋದು ಬೆಸ್ಟ್ ಸರ್. ಇದು ಸಗಣಿಯಿಂದ ಲಾಭ ಇದೆ, ಗೊಬ್ಬರದಿಂದ, ಹುಚ್ಚು ಗಂಜಲದಿಂದ ಲಾಭ ಇದೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಅದನ್ನು ಉಪಯೋಗಿಸೋದು ನಮ್ಮ ರೈತ
ಕೆಲವರು ಸಿಕ್ಕಾಪಟ್ಟೆ ಖರ್ಚು ಅಂತ ಹೇಳ್ತಾರೆ, ನೋಡ್ಕೊಳ್ಳೋಕೆ ದಿನ 400 ರೂಪಾಯಿ 500 ರೂಪಾಯಿ ಬೇಕು ಅಂತಾರೆ ಕೆಲವರು.
ಸರ್. ಅವರು ಒಂದೊಂದು ಕ್ವಾಲಿಟಿ ಯಾವ ಥರ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡು.
ಹ್ಞೂ
ನಾನೀಗ ಇದಕ್ಕೆ ಡೈಲಿ ಒಂದು 50 ರೂಪಾಯಿನೂ ಖರ್ಚು ಮಾಡಲ್ಲ, ಆ ಥರ ಸಾಕ್ತೀನಿ.
ಹ್ಞೂ. ಹಾಂ ಹಾಂ.
ಒಬ್ಬೊಬ್ರಿಗೆ ಹೆಂಗೆ ಹೆಂಗೆ ಬರುತ್ತೆ ಅವ್ರು ಆ ಥರ ಸಾಕ್ತಾರೆ.
ಏನೇನು ಕೊಡ್ತೀರಾ ನೀವು ಮೇವೆಲ್ಲ ಇದಕ್ಕೆ, ತಿಂಡಿ ಎಲ್ಲ?
ಇದಕ್ಕೆ ಒಂದು 1/4 kg ರವೆ ಬೂಸ, 1/4 kg ಎಲೆ ಬೂಸ, ಒಂದು 1/4 kg ಹಿಂಡಿ, ಅಷ್ಟು ಬಿಟ್ಟರೆ ಇನ್ನೇನು ಕೊಡಲ್ಲ.
ಹಾಂ. ಹ್ಞೂ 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 ಹ್ಞೂ. ಈ ತಿಂಡಿ ಎರಡು ಟೈಮ್ ಕೊಡ್ತೀರಾ?
ಒಂದೇ ಟೈಮ್ ಹಾಲು ಕೊಡ್ತಿದ್ದೆ.
ಒಂದೇ ಟೈಮು. ಹಾಲು ಕೊಡ್ತೀರಾ?
ಅದು ತಾಯಿ ಹಾಲು ಕುಡಿತಾ ಇತ್ತು, ಈಗಿಲ್ಲ.
ಅಷ್ಟೇ. ಹಾಂ ಹಾಂ. ಇದು ಇದು ಎಷ್ಟು ವಯಸ್ಸಾಗಿದೆ ಈಗ?
ಸುಮ್ಮನೆ ಶಿವ. ಇದು ಸರ್ ಈಗ ಒಂದು ವರ್ಷದ ಮೇಲೆ ಒಂದು 20 ದಿವಸ ಇವತ್ತು.
ಹ್ಞೂ. 20 ದಿವಸ. ಹಾಂ. ನಿಮ್ಮೂರು ಸುತ್ತಮುತ್ತ ಕಟ್ತಾ ಇದ್ದಾರೆ ಈಗ ಹಳುಬ್ರೆಲ್ಲ ಬಿಟ್ಟಿದ್ದಾರಾ?
ಹಳಬರು ಯಾರೂ ಇಲ್ಲ ಸರ್, ಎಲ್ಲ ಅಳಿಸೋಗ್ತಾರೆ, ಎಲ್ಲ ಸಿಟಿ ಆಗೋಯ್ತು.
ಎಲ್ಲ ಸಿಟಿ ಆಗ್ಬಿಡ್ತು. ಹ್ಞೂ.
ಸುಮ್ಮನಿರ.
ನೀವೇನು ವ್ಯವಸಾಯ ಮಾಡ್ತೀರಾ, ಏನು ಬೆಳಿತೀರಾ?
ನಾನು ರಾಗಿ, ಅವರೆ, ತೊಗರಿ, ತಡಗುಣಿ, ಹುರುಳಿ.
ಹ್ಞೂ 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 ಹ್ಞೂ. ಎಲ್ಲ ಬೆಳೀತಾ ಇದ್ದೀರಾ ನೀವೆಲ್ಲ. ಗೊಬ್ಬರ ಇದಕ್ಕೆ ಸಗಣಿನ ಯೂಸ್ ಮಾಡೋದು?
ಹಾಂ ಹಾಂ ಹಾಂ.
ನೀವು ಆಚೆಯಿಂದ ತಂದು ಹಾಕಲ್ಲ ಗೊಬ್ಬರ?
ಇಲ್ಲ ಇಲ್ಲ, ಎಲ್ಲೂ ಥರ ಸರ್.
ಸೀಮೆ ಗೊಬ್ಬರ ಯಾವುದು ಹಾಕಲ್ಲ?
ನಮ್ಮ ಯಾವುದೂ ಹಾಕಲ್ಲ. ನಮ್ಮ ಸಾವಯವ, ನಮ್ಮ ಗೊಬ್ಬರನೇ, ಹಸು ಗೊಬ್ಬರನೇ ಸಾಕು.
ಹಾಂ. ಓಕೆ. ಈ ಕರು ನಿಮ್ಮ ಊರಿಗೆ ಕೊಟ್ಟಿರೋದಾ?
ಹಾಂ, ನಮ್ಮವರಿಗೆ ಹುಟ್ಟಿರೋದು
ಹಾಂ. ಓರಿ ನೀವು ಅಂದರೆ ಎಷ್ಟು ವರ್ಷವರೆಗೂ ಸಾಕ್ತೀರಾ ಬೀಜದೋರಿ ನೀವು?
ಸರ್. ಒಂದು 4 ವರ್ಷ, 3 ವರ್ಷ.
ಹ್ಞೂ. ಆಮೇಲೆ ಬೇರೆ ಬೇರೆ ಚೇಂಜ್ ಮಾಡ್ತೀರಾ?
ಹಾಂ, ಆಮೇಲೆ ಚೇಂಜ್ ಮಾಡಿ ಸರ್.
ಎಲ್ಲಿ ತರ್ತೀರಾ ಬೀಜದೋರಿಗಳು ನೀವು?
ಕನಕಪುರ ಸೈಡು ನಾವೇ ಹೋಗ್ತೀವಿ.
ನೀವು ಹೋಗ್ತೀರಾ ಕನಕಪುರ ಕಡೆ, ರಾಮನಗರ, ಮಾಗಡಿ ಎಲ್ಲ ಕಡೆ?
ಹಾಂ ಹಾಂ. ಈ ನಮ್ಮ ತಾತಿರೆಲ್ಲರೂ ಮಳವಳ್ಳಿಲಿ ಅವರು ಓರಿ ನಂಜೇಗೌಡ, ಓರಿ ಮಂಚೇಗೌಡ, ಅವರು ಓರಿ ಬೊಮ್ಮೇಗೌಡ ಅಂತ ಎಲ್ಲ ಜೋಡಿಸಾಕ್ತಿದ್ರು.
ಹಾಂ. ಹ್ಞೂ. ಅಂದರೆ ಬೀಜದೋರಿ ಸಾಕ್ತಾಯಿದ್ರು. ಹ್ಞೂ ಹ್ಞೂ. ಓಕೆ.
ಅದರಿಂದ ನಾವು ಅದನ್ನು ಉಳಿಸ್ಕೊಂಬರ್ತಾ ಇದ್ದೀವಿ
ಹಾಂ ಹಾಂ. ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ ಆ ಪರಂಪರೆ ಸಂಪ್ರದಾಯನ. ಓಕೆ ಸರ್, ಇದು ಎಷ್ಟು ತಿಂಗಳಾಗಿದೆ ಈಗ?
ಸರ್. ಈಗ 13 ತಿಂಗಳು ಲೆಕ್ಕ ಹಾಕಿ, 13 ತಿಂಗಳು
13 ತಿಂಗಳು. ಹಾಂ. ಏನು ಇದು ಬಿತ್ತನೆಗೆ ಬೇಡ ಅಂತಾನ ನೀವು?
ಬಿತ್ತನೆಗೆ ಬಿಡೋಣ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ. ಕೇಳ್ತಾರ ಬಂದು?
ನಾನು ರೇಟಿಗೆ ಬಂದಿಲ್ಲ, ಕೊಟ್ಟಿಲ್ಲ.
ಹ್ಞೂ. ಎಷ್ಟುವರೆಗೂ ಕೇಳಿದ್ದಾರೆ?
ನಾನು 70 ಕೇಳಿದ್ರು, ನಾನು 85 ಹೇಳ್ಕೊಂಡು ಕೊಟ್ಟಿಲ್ಲ.
ಹಾಂ. ಫೈನಲ್ ಎಷ್ಟು ಬರ್ತೀರಾ?
80 ಬಂದರೆ
80 ಬಂದು ಕೊಟ್ಬಿಡ್ತೀರಾ? ಓಕೆ.
ಬರ ಶಿವ.
ಅಣ್ಣ ಯೂಟ್ಯೂಬರು.
ಸರ್, ತಮ್ಮ ಫೋನ್ ನಂಬರ್ ಹೇಳಿ ಸರ್.
91 64 68 36 77 79.
79. ರಂಗಪ್ಪ ಅಲ್ಲ?
ರಂಗಪ್ಪ.
ರಂಗಪ್ಪ, KG Koppalu.
KG Koppalu.
Mysuru city.
ಹಾಂ, ಮೈಸೂರು ಸಿಟಿ, ಕಾಂತರಾಜಸ್ ರೋಡ್. ನಮ್ಮ ತಂದೆ ಹೆಸರು ಗೂಟಿಕೆರೆ ಬಸವೇಗೌಡ.
ಬಸವೇಗೌಡ, ಓಕೆ. ಧನ್ಯವಾದ ಸರ್, thank you.
ನಮಸ್ಕಾರ.